ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕರ್ಮಧಾರೆಯ ಸಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇವತ್ತಿನ ಹಿತ ನೋಡಿ. ಯಾವಾಗಲೂ ಒಂದು ದೀಪದ ತರ ಬದುಕಿ, ಏಕೆಂದರೆ ಆ ದೀಪ ಬಡವನ ಗುಡಿಸಲಿನಲ್ಲೂ ಅದೇ ಬೆಳಕು, ರಾಜನ ಅರಮನೆಯಲ್ಲೂ ಅದೇ ಬೆಳಕು ನೀಡುತ್ತದೆ. ಈಗ ಕರ್ಮಧಾರೆಯ ಸಮಾಸ. ಇಲ್ಲಿ ವಿಶೇಷಣ ವಿಶೇಷಗಳು, ಉಪಮಾನ ಉಪಮೇಯಗಳು ಸೇರಿ ಆಗುವ ಮತ್ತು ಪೂರ್ವ ಪದದಲ್ಲಿ ಸಂಭಾವನೆ ಅವಧಾರಣೆ ತೋರುವ ಸಮಾಸಗಳು ಕರ್ಮಧಾರೆಯ ಸಮಾಸ ಎನಿಸುವುದು. ಇದರಲ್ಲಿ 9 ಪ್ರಕಾರಗಳು. ವಿಶೇಷಣ ಪೂರ್ವಪದ ಕರ್ಮಧಾರೆಯ ಸಮಾಸ, ವಿಶೇಷಣೋತ್ತರ ಪದ ಕರ್ಮಧಾರೆಯ ಸಮಾಸ, ವಿಶೇಷಣೋಭಯ ಪದ ಕರ್ಮಧಾರೆಯ ಸಮಾಸ, ಉಪಮಾನ ಪೂರ್ವಪದ ಕರ್ಮಧಾರೆಯ ಸಮಾಸ, ಉಪಮಾನೋತ್ತರ ಪದ ಕರ್ಮಧಾರೆಯ ಸಮಾಸ, ಗಮಕ ಸಮಾಸ, ದ್ವಿಗು ಸಮಾಸ, ಸಂಭವನ ಪೂರ್ವಪದ ಕರ್ಮಧಾರೆಯ ಸಮಾಸ, ಅವಧಾರಣ ಪೂರ್ವಪದ ಕರ್ಮಧಾರೆಯ ಸಮಾಸ. ಇದರಲ್ಲಿ ದ್ವಿಗು ಸಮಾಸ ಮತ್ತು ಗಮಕ ಸಮಾಸ ಇದ್ರ ಬಗ್ಗೆ ಸಪರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಎಕ್ಸಾಂಪಲ್ಸ್ ಮತ್ತು ವಿವರಣೆ ಒಂದ್ಸಲ ಚೆಕ್ ಮಾಡಿ. ಇನ್ನು ಮಿಕ್ಕಿದ್ವ ಎಲ್ಲ ಇದೇ ಒಂದೇ ವಿಡಿಯೋದಲ್ಲಿ ಮಾಡಿದ್ದೀನಿ. ವಿಶೇಷಣ ಪೂರ್ವಪದ ಕರ್ಮಧಾರೆಯ ಸಮಾಸ. ವಿಶೇಷಣವು ಪೂರ್ವಪದದಲ್ಲಿದ್ದು ಉತ್ತರ ಪದದಲ್ಲಿಯ ವಿಶೇಷದೊಡನೆ ಕೂಡಿ ಆಗುವ ಸಮಾಸವು ವಿಶೇಷಣ ಪೂರ್ವಪದ ಕರ್ಮಧಾರೆಯ ಸಮಾಸ ಎನಿಸುವುದು. ಇದರಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತದೆ. ಇಲ್ಲಿ ವಿಶೇಷಣ ಅಂದ್ರೆ ಬಣ್ಣಿಸುವುದು, ವಿಶೇಷ ಅಂದ್ರೆ ಬಣ್ಣಿಸಿಕೊಳ್ಳುವುದು, ಉಪಮಾನ ಅಂದ್ರೆ ಹೋಲಿಸುವುದು, ಉಪಮೇಯ ಅಂದ್ರೆ ಹೋಲಿಸಿಕೊಳ್ಳುವುದು. ಈಗ ವಿಶೇಷಣ ಪೂರ್ವಪದ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಗಳು. ಹಿರಿದು ಆದ ಪ್ಲಸ್ ಜೇನು ಹೆಜ್ಜೇನು, ಹಳೆಯದಾದ ಪ್ಲಸ್ ಕನ್ನಡ ಹಳೆಗನ್ನಡ, ಹಿರಿದು ಆದ ಪ್ಲಸ್ ಮರ ಹೆಮ್ಮರ, ಇನಿದು ಪ್ಲಸ್ ಸರ ಇಂಚರ, ಮೆಲ್ಲಿತು ಪ್ಲಸ್ ನುಡಿ ಮೇಲ್ನುಡಿ, ಮೆಲ್ಲಿತು ಪ್ಲಸ್ ಪಾಸು ಮೇಲ್ವಾಸು, ಹೊಸದಾದ ಅಥವಾ ಹೊಸದು ಆದ ಪ್ಲಸ್ ಕನ್ನಡ ಹೊಸಗನ್ನಡ, ನೀಡಿದು ಆದ ಪ್ಲಸ್ ತೋಳು ನೀಡುದೋಳು, ನೀಲವಾದ ಪ್ಲಸ್ ಉತ್ಪಲ ನೀಲೋತ್ಪಲ, ಶ್ವೇತ ಆದ ಪ್ಲಸ್ ಛತ್ರ ಶ್ವೇತಛತ್ರ, ಕರಿದಾದ ಪ್ಲಸ್ ಕೊರಲು ಕರಿಗೊರಲು, ಬಿಳಿದಾದ ಪ್ಲಸ್ ತಾವರೆ ಬೆಳ್ದಾವರೆ, ಕೊಂಕಿದ ಪ್ಲಸ್ ಕೋಲು ಕುಡುಗೋಲು, ಒಳಿತು ಪ್ಲಸ್ ಕನ್ನಡ ಒಳಗನ್ನಡ, ಪರ್ಣಗಳಿಂದಾದ ಪ್ಲಸ್ ಕುಟೀರ is equal to ಪರ್ಣಕುಟೀರ. ಈಗ ಎರಡನೇದು ವಿಶೇಷಣೋತ್ತರ ಪದ ಕರ್ಮಧಾರೆಯ ಸಮಾಸ. ವಿಶೇಷಣವು ಉತ್ತರ ಪದದಲ್ಲಿದ್ದು ಪೂರ್ವ ಪದವು ವಿಶೇಷದೊಡನೆ ಕೂಡಿ ಆಗುವ ಸಮಾಸವು ವಿಶೇಷಣೋತ್ತರ ಪದ ಕರ್ಮಧಾರೆಯ ಸಮಾಸ. ಇದಕ್ಕೆ ಉದಾಹರಣೆಗಳು. ವೀರನಾದ ಪ್ಲಸ್ ನರ ನರವೀರ. ಇಲ್ಲಿ ವೀರ ಎಂಬುದು ವಿಶೇಷಣ. ಶ್ರೇಷ್ಠನಾದ ಪ್ಲಸ್ ನೃಪ ನೃಪಶ್ರೇಷ್ಠ. ಇಲ್ಲಿ ಶ್ರೇಷ್ಠ ಎನ್ನುವುದು ವಿಶೇಷಣ. ಉತ್ತಮನಾದ ಪ್ಲಸ್ ದ್ವಿಜ ದ್ವಿಜೋತ್ತಮ. ಉತ್ತಮ ಅನ್ನುವುದು ವಿಶೇಷಣ. ಈಗ ಮೂರನೇದು ವಿಶೇಷಣೋಭಯ ಪದ ಕರ್ಮಧಾರೆಯ ಸಮಾಸ.
ಇಲ್ಲಿ ಪೂರ್ವಪದ ಮತ್ತು ಉತ್ತರ ಪದ ಎರಡು ವಿಶೇಷಣಗಳಿಂದ ಕೂಡಿ ಆಗುವ ಸಮಾಸವು ವಿಶೇಷಣೋಭಯಪದ ಕರ್ಮಧಾರೆಯ ಸಮಾಸ ಎನಿಸುವುದು. ಉದಾಹರಣೆಗಳು: ಶೀತವು ಪ್ಲಸ್ ಉಷ್ಣವು ಆದದ್ದು ಶೀತೋಷ್ಣವು, ಹಿರಿದು ಪ್ಲಸ್ ಕಿರಿದು ಆದದ್ದು is equal to ಹಿರಿಕಿರಿದು, ಹುಳಿಯು ಪ್ಲಸ್ ಮಧುರವು ಆದದ್ದು ಹುಳಿ ಮಧುರ, ವೀರರು ಪ್ಲಸ್ ಧೀರರು ಆದವರು is equal to ವೀರಧೀರರು, ದೀನರು ಪ್ಲಸ್ ದಲಿತರು ಆದವರು is equal to ದೀನ ದಲಿತರು. ಈಗ ನಾಲ್ಕನೇದು ಉಪಮಾನ ಪೂರ್ವಪದ ಕರ್ಮಧಾರೆಯ ಸಮಾಸ. ಇಲ್ಲಿ ಉಪಮಾನವು ಪೂರ್ವಪದವಾಗಿದ್ದು ಅದು ಉತ್ತರ ಪದ ಉಪಮೇಯದೊಡನೆ ಕೂಡಿ ಆಗುವ ಸಮಾಸವು ಉಪಮಾನ ಪೂರ್ವಪದ ಕರ್ಮಧಾರೆಯ ಸಮಾಸ ಎನಿಸುವುದು. ಉದಾಹರಣೆಗಳು: ಎಲೆಯಂತೆ ಪ್ಲಸ್ ಹಸಿರು, ಎಲೆ ಹಸಿರು, ಮೇಘದಂತೆ ಪ್ಲಸ್ ಶ್ಯಾಮ, ಮೇಘಶ್ಯಾಮ, ತಳಿರಂತಹ ಪ್ಲಸ್ ಅಡಿ, ತಳಿರಡಿ, ಸಿಂಹದಂತೆ ಪ್ಲಸ್ ಗರ್ಜನೆ, ಸಿಂಹ ಗರ್ಜನೆ, ಕ್ಷೀರದಂತಹ ಪ್ಲಸ್ ಸಾಗರ, ಕ್ಷೀರಸಾಗರ. ಈಗ ಐದನೇದು ಉಪಮಾನೋತ್ತರ ಪದ ಕರ್ಮಧಾರೆಯ ಸಮಾಸ. ಉಪಮೇಯವು ಪೂರ್ವಪದವಾಗಿದ್ದು ಉತ್ತರ ಪದ ಉಪಮಾನದೊಡನೆ ಕೂಡಿ ಆಗುವ ಸಮಾಸವು ಉಪಮಾನೋತ್ತರ ಪದ ಕರ್ಮಧಾರೆಯ ಸಮಾಸ ಎನಿಸುವುದು. ಉದಾಹರಣೆಗಳು: ಕಮಲದಂತಹ ಪ್ಲಸ್ ಮುಖ, ಮುಖ ಕಮಲ, ತಾವರೆಯಂತಹ ಪ್ಲಸ್ ಅಡಿ, ಅಡಿದಾವರೆ, ಅರವಿಂದದಂತಹ ಪ್ಲಸ್ ಮುಖ, ಮುಖಾರವಿಂದ, ಕಮಲದಂತಹ ಪ್ಲಸ್ ಪಾದ, ಪಾದ ಕಮಲ. ಈಗ ಆರನೇದು ಸಂಭವನ ಪೂರ್ವಪದ ಕರ್ಮಧಾರೆಯ ಸಮಾಸ. ಪೂರ್ವಪದದಲ್ಲಿ ಸಂಭಾವನೆಯು ತೋರುವ ಸಮಾಸವು ಸಂಭವನ ಪೂರ್ವಪದ ಕರ್ಮಧಾರೆಯ ಸಮಾಸ ಎನಿಸುವುದು. ಇಲ್ಲಿ ಪೂರ್ವಪದ ವಿಶೇಷವಾಚಕ, ಉತ್ತರ ಪದ ಸಾಮಾನ್ಯವಾಚಕ ಎಂಬ ಪದ ಮಧ್ಯದಲ್ಲಿ ಬರುತ್ತದೆ. ಇದಕ್ಕೆ ಉದಾಹರಣೆಗಳು: ಮುಖವೆಂಬ ಪ್ಲಸ್ ಕಮಲ, ಮುಖ ಕಮಲ, ಮಾತೃ ಎಂಬ ಪ್ಲಸ್ ಭಾವನೆ, ಮಾತೃಭಾವನೆ, ಮನವೆಂಬ ಪ್ಲಸ್ ಮರ್ಕಟ, ಮನೋಮರ್ಕಟ, ತಪಸ್ಸೆಂಬ ಪ್ಲಸ್ ಧನ, ತಪೋಧನ, ದೇವ ಎಂಬ ಪ್ಲಸ್ ಬುದ್ಧಿ, ದೇವಬುದ್ಧಿ. ಈಗ ಕೊನೆಯದಾಗಿ ಅವಧಾರಣ ಪೂರ್ವಪದ ಕರ್ಮಧಾರೆಯ ಸಮಾಸ. ಇಲ್ಲಿ ಪೂರ್ವಪದದ ಅರ್ಥಕ್ಕೂ ಉತ್ತರ ಪದದ ಅರ್ಥಕ್ಕೂ ಅವಧಾರಣೆಯು ಅಂದರೆ ಆರೋಪಣೆಯು ಕಂಡುಬರುವ ಸಮಾಸವು ಅವಧಾರಣ ಪೂರ್ವಪದ ಕರ್ಮಧಾರೆಯ ಸಮಾಸ. ಇದಕ್ಕೆ ಉದಾಹರಣೆಗಳು: ಶಾಂತಿಯೇ ಪ್ಲಸ್ ಸಾಗರ, ಶಾಂತಿ ಸಾಗರ, ಮುಖವೇ ಪ್ಲಸ್ ಚಂದ್ರ, ಮುಖಚಂದ್ರ, ವಿದ್ಯೆ ಪ್ಲಸ್ ಧನ, ವಿದ್ಯಾಧನ, ಮೊಗವೇ ಪ್ಲಸ್ ತಾವರೆ, ಮೊಗ ತಾವರೆ. ಇವಿಷ್ಟು ಉದಾಹರಣೆಗಳು. 40 ಉದಾಹರಣೆಗಳು ಕರ್ಮಧಾರೆಯ ಸಮಾಸಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.